ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ rheumatoid arthritis ಈ ಸಮಸ್ಯೆಗೆ ಮೂಲ ಕಾರಣ, ಅದಕ್ಕೆ ಪರಿಹಾರವನ್ನು ನೋಡೋಣ. ಇದನ್ನು ಕನ್ನಡದಲ್ಲಿ ಸಂಧಿವಾತ ಅಂತ ಕರೀತಾರೆ. ಈ ಸಂಧಿವಾತದ ಸಮಸ್ಯೆಗೆ ಕಾರಣಗಳನ್ನು ನೋಡೋದಾದರೆ ಅಜೀರ್ಣ ಮತ್ತು ಮಲಬದ್ಧತೆಯೇ ಇದಕ್ಕೆ ಪ್ರಧಾನ ಕಾರಣ ಅಂತ ಹೇಳ್ಬೋದು. ಮಾಡರ್ನ್ ಮೆಡಿಕಲ್ ಸೈನ್ಸಿನ ಒಂದು ರೋಗಶಾಸ್ತ್ರದ ಪ್ರಕಾರ ಅಲ್ಲಿ ಅವ್ರೇನು ಹೇಳ್ತಾರಂದರೆ ಆಟೋ ಇಮ್ಯೂನ್ ಡಿಸೀಸ್ ಇದೊಂದು ಅಂತ ಹೇಳ್ತಾರೆ. ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡಿದಾಗ ಇಂಥ ಸಮಸ್ಯೆ ಬರ್ತದೆ. ಇಲ್ಲೇನಾಗಿರುತ್ತೆ, ಇ ಎಸ್ ಆರ್ ಅಂದರೆ erythro sedimentation rate, anti C C P, C R P, ಆಮೇಲೆ ಆರ್ ಎ ಅಂತಕ್ಕಂಥದ್ದು ಹೆಚ್ಚಾಗಿರ್ತವೆ. ಆರ್ ಎ ಫ್ಯಾಕ್ಟರ್ ಅಂತ ಹೇಳಿದ್ರೆ rheumatoid arthritis ಫ್ಯಾಕ್ಟರ್, ಆಮೇಲೆ ಸಿ ಆರ್ ಪಿ ಅಂತ ಹೇಳಿದ್ರೆ ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂತೇಳಿ, ಆ್ಯಂಟಿ ಸಿ ಸಿ ಪಿ ಅನ್ನೋ ಅಂಶ ಹೆಚ್ಚಿಗೆ ಆಗಿರುತ್ತೆ. ಇವೆಲ್ಲ ಕೆಲವೊಬ್ಬರಿಗೆ ಬ್ಯಾಲೆನ್ಸ್ ಇದ್ದರೂ ಕೂಡ ಅದು ಇನ್ನೊಂದಿಷ್ಟು ಸಮಸ್ಯೆಗಳಿರ್ತವೆ. ವೈರಲ್ arthritis ಅಂತ ಹೇಳ್ತಾರೆ, ವೈರಸ್ಗಳ ಒಂದು ಹಾವಳಿ ಇರ್ತದೆ. ಪರೀಕ್ಷೆ ಮಾಡಿದಾಗ ಅವುಗಳನ್ನು ನಾವು ತಿಳ್ಕೊಳ್ಬೋದು. ಆದರೆ ಇವೆಲ್ಲ ಯಾಕೆ ಜಾಸ್ತಿ ಆಗ್ತವೆ? ಆ್ಯಂಟಿ ಸಿ ಸಿ ಪಿ ಜಾಸ್ತಿ ಆಗಲಿಕ್ಕೆ, ಸಿ ಆರ್ ಪಿ ಜಾಸ್ತಿ ಆಗಲಿಕ್ಕೆ, ಇ ಎಸ್ ಆರ್ ಜಾಸ್ತಿ ಆಗಲಿಕ್ಕೆ, ಆರ್ ಎ ಜಾಸ್ತಿ ಆಗಲಿಕ್ಕೆ ಕಾರಣವಾದರೂ ಏನು? ಅದೇ ಅಜೀರ್ಣ, ಮಲಬದ್ಧತೆ ಕಾರಣ. ಅದು ಹೇಗಾಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದು ವೈಜ್ಞಾನಿಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ರೋಗಶಾಸ್ತ್ರದ ವಿವರಣೆಯಿಂದ. ಆದರೆ ಯಾಕಾಗುತ್ತೆ ಅನ್ನೋದನ್ನು ಮೂಲ ಕಂಡುಹಿಡಿಯಬೇಕಂದ್ರೆ ನಾವು ಸರಿಯಾಗಿ ayurveda ಶಾಸ್ತ್ರವನ್ನು ತಿಳ್ಕೊಬೇಕು. ಅಜೀರ್ಣ ಮಲಬದ್ಧತೆಯಿಂದ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಆಮ ವಿಕಾರ ಸೃಷ್ಟಿಯಾಗ್ತವೆ. ಆ ಆಮ ರಕ್ತದಲ್ಲಿ ಏನಾಗ್ತದೆ, ಸೇರಿಕೊಂಡು ಅದೇನು ಮಾಡುತ್ತೆ, ಸಣ್ಣ ಸಣ್ಣ ಜಾಯಿಂಟ್ಸ್ಗಳಲ್ಲಿ ಡಿಫಾರ್ಮಿಟಿಯನ್ನು ಹೆಚ್ಚು ಮಾಡ್ತದೆ. ಡಿಫಾರ್ಮಿಟಿ ಅಂದರೆ ಸವಕಳಿ. ಅದು ಕೈ ಬೆರಳೆಲ್ಲ ಸೊಟ್ಟಾಗೋದು, ಕಾಲು ಬೆರಳೆಲ್ಲ ಸೊಟ್ಟಾಗೋದು, ಇದೆಲ್ಲ ಮುಖ್ಯವಾಗಿ ಕೈಕಾಲು ಬೆರಳುಗಳಲ್ಲಿ ಹೆಚ್ಚು ಸಮಸ್ಯೆ. ಸ್ಮಾಲ್ ಜಾಯಿಂಟ್ಸ್ಗಳಲ್ಲಿ ಹೆಚ್ಚಾಗಿ ಬೇಗ ಕಾಣಿಸ್ಕೊಳ್ತದೆ. ಅದರ ಮೂಲಕ ದೊಡ್ಡ ದೊಡ್ಡ ಜಾಯಿಂಟ್ಸನ್ನು ಆವರಿಸ್ಕೊಳ್ತದೆ. ಹಾಗಾದಾಗ ನಮಗೆ ಇದು rheumatoid arthritis ಅಂತ ಪತ್ತೆ ಹಚ್ತಾರೆ. ಅದಕ್ಕೆಲ್ಲ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ ಕೊಡ್ತಾರೆ. ಅದೇನಂತ ಹೇಳಿದ್ರೆ, ಒಬ್ಬ ಹುಚ್ಚು ಮನುಷ್ಯನಿಗೆ ಬುದ್ಧಿ ಕಲಿಸೋದ್ಬಿಟ್ಟು ಅವನು ಇನ್ನಷ್ಟು ಸ್ವಲ್ಪ ಹೊಡೆದು ಬಡಿದು ಅವನು ಇನ್ನೂ ಸ್ವಲ್ಪ ಕುಗ್ಗಿಸ್ದಂಗೆ ಆಗ್ತದೆ. ಅದಕ್ಕೆ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ ತೊಗೊಳ್ಳೋದು, ಪೇನ್ ಕಿಲ್ಲರ್ ಮೆಡಿಸಿನ್ ತೊಗೊಳ್ಳೋದು ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಅತ್ಯಂತ ಅಪಾಯಕಾರಿ ಅಂತ ನಾವು ಪದೇ ಪದೇ ಹೇಳ್ತಾನೆ ಇದ್ದೇವೆ. ಅದಕ್ಕೆ ಈ ಒಂದು ಆಟೋ ಇಮ್ಯೂನ್ ಡಿಸೀಸನ್ನು ನಾವು ಹೇಗೆ ಸರಿಪಡಿಸ್ಕೊಳ್ಬೇಕಂದ್ರೆ ಪ್ರಾಣಾಯಾಮದ ಮೂಲಕ ಇಮ್ಯುನಿಟಿಯನ್ನು ಮತ್ತೆ ಸಮತೋಲನ ಸ್ಥಿತಿಗೆ ತರೋದು. ಕಪಾಲಭಾತಿ ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ ಮಾಡೋದ್ರಿಂದ ಅರ್ಥರೈಟಿಸ್ ಹೇಳೋ ಹೆಸರಿಲ್ದಂಗೆ ವಾಸಿ ಆಗ್ತದೆ. ಆದರೆ ನಾವು ಹೇಳಿಕೊಡುವ ಅಭ್ಯಾಸವನ್ನು ಮಾಡೋದಕ್ಕಿಂತ ಮೊದಲು ನಿಮ್ಮ ಆಹಾರ ಕ್ರಮ ಶುದ್ಧವಾಗಿರ್ಬೇಕು. Fast food, junk food, bakery ಪದಾರ್ಥ, ದುಶ್ಚಟಗಳನ್ನು ಬಿಡಬೇಕು. ಸರಿಯಾದ ಸಮಯಕ್ಕೆ ಮಲಗಿ ಸರಿಯಾದ ಸಮಯಕ್ಕೆ ಏಳಬೇಕು. ನಿರಂತರ ಅಭ್ಯಾಸ ಮಾಡಬೇಕು. ಮನಸ್ಸನ್ನು ಪಾಸಿಟಿವ್ ಆಗಿ ಇಟ್ಕೊಂಡು ಅಭ್ಯಾಸ ಮಾಡಿದರೆ ಮಾತ್ರ ಸಾಧ್ಯ ಆಗ್ತದೆ. ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಪ್ರಾಣಾಯಾಮದಲ್ಲಿ ಅರ್ಥರೈಟಿಸ್ ಗುಣ ಆಗಿರೋದನ್ನು ನಾವು ಕಂಡಿದ್ದೇವೆ. ಅದರ ನಿರಂತರ ಅಭ್ಯಾಸ, ಸತತ ಅಭ್ಯಾಸ ಬೇಕು. ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯ ಒಂದು ಸಾಥ್ ಬೇಕಾಗ್ತದೆ. ಪಂಚಕರ್ಮ ಚಿಕಿತ್ಸೆಯ ಜೊತೆಗೆ ಆಯುರ್ವೇದಿಕ್ ಔಷಧಿಗಳ ಜೊತೆಗೆ ಕಪಾಲಭಾತಿ ಪ್ರಾಣಾಯಾಮ, ನಾಡಿ ಶುದ್ಧಿ ಪ್ರಾಣಾಯಾಮ, ಆಮೇಲೆ ಉಜ್ಜಾಯಿ ಪ್ರಾಣಾಯಾಮ. ಉಜ್ಜಾಯಿ ಪ್ರಾಣಾಯಾಮ ಮಾಡೋದು ಹೇಗೆ? ಉಸಿರನ್ನು ದೀರ್ಘವಾಗಿ ತೆಗೆದುಕೊಳ್ಬೇಕು, ಶಬ್ದ ಮಾಡ್ತಾ ಮಾಡ್ತಾ. ಆಮೇಲೆ ಉಸಿರನ್ನ ಹೋಲ್ಡ್ ಮಾಡಿ ಗದ್ದವನ್ನು ಎದೆಗೆ ಲಾಕ್ ಮಾಡಿ ಮತ್ತೆ ಗದ್ದ ಮೇಲೆತ್ತಿ ಉಸಿರನ್ನ ಎಡಗಡೆಯಿಂದ ಬಿಡೋದು. ನಾಡಿ ಶುದ್ಧಿ ಪ್ರಾಣಾಯಾಮ ಹೇಗೆ ಮಾಡೋದು ಸೂಕ್ಷ್ಮವಾಗಿ ಹೇಳ್ತೇನೆ. ಅದ್ರ ಬಗ್ಗೆ ವಿಶೇಷವಾಗಿರೋ ಸಂಚಿಕೆಗಳನ್ನೇ ಮಾಡಿದ್ದೇವೆ. ನೀವು ಅದನ್ನು ನೋಡಬೇಕಂದ್ರೆ Vaidyashree channabasavanna ಕಪಾಲಭಾತಿ ಪ್ರಾಣಾಯಾಮ ಅಂತ ಯೂಟ್ಯೂಬ್ನಲ್ಲಿ ನೀವು ಸರ್ಚ್ ಮಾಡಿ ಸಿಗ್ತದೆ. ನಾಡಿ ಶುದ್ಧಿ ಪ್ರಾಣಾಯಾಮ Vaidyashree channabasavanna ಅಂತ ಸರ್ಚ್ ಮಾಡಿ ಸಿಗುತ್ತೆ. ಉಜ್ಜಾಯಿ ಪ್ರಾಣಾಯಾಮ ಅಂತ ಸರ್ಚ್ ಮಾಡಿ ಸಿಗುತ್ತೆ. ಆಮೇಲೆ ಭ್ರಾಮರಿ ಪ್ರಾಣಾಯಾಮ ಅಂತ ಸರ್ಚ್ ಮಾಡಿ ಸಿಗ್ತದೆ. ಇವೆಲ್ಲ ನಾಲ್ಕು ಪ್ರಾಣಾಯಾಮಗಳನ್ನ ಮಾಡ್ಬೇಕು ನೀವು. ನಾಡಿ ಶೋಧನೆ ಹೇಗೆ ಮಾಡ್ಬೇಕಂತ ನಿಮಗೆ ಸೂಕ್ಷ್ಮ ಹೇಳ್ತೇನೆ. ದೀರ್ಘವಾಗಿ ಎರಡು ಬಾರಿ ತೆಗೆದುಕೊಂಡು ಉಸಿರನ್ನ ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡು ಉಸಿರನ್ನ ಎಡಗಡೆಯಿಂದ ಬಿಡಬೇಕು. ಹೊರಗಡೆ ಒಂದು ನಾಲ್ಕು ಸೆಕೆಂಡ್ ಉಸಿರು ಹೋಲ್ಡ್ ಮಾಡಿ ಮತ್ತೆ ಉಸಿರನ್ನ ಒಂದು ನಾಲ್ಕು ಸೆಕೆಂಡ್ ತಗೊಂಡು ಮತ್ತೆ ಉಸಿರನ್ನ ಒಳಗಡೆ ನಾಲ್ಕು ಸೆಕೆಂಡ್ ಹೋಲ್ಡ್ ಮಾಡಿ ಮತ್ತೆ ಉಸಿರನ್ನ ಎಡಗಡೆ ನಾಲ್ಕರಿಂದ ಐದು ಸೆಕೆಂಡ್ ಬಿಟ್ಟು ಮತ್ತೆ ಉಸಿರನ್ನ ಹೊರಗಡೆ ಹೋಲ್ಡ್ ಮಾಡಿ ನಾಲ್ಕು ಸೆಕೆಂಡ್, ಮತ್ತೆ ಉಸಿರನ್ನ ಒಳಗಡೆ ತೆಗೆದುಕೊಳ್ಳೋದು ಬಲಭಾಗದಿಂದ ಒಂದು ನಾಲ್ಕು ಸೆಕೆಂಡ್ ತಗೊಂಡು ಮತ್ತೆ ನಾಲ್ಕು ಸೆಕೆಂಡ್ ಹೋಲ್ಡ್ ಮಾಡಿ ಒಂದು ಐದರಿಂದ ಆರು ಸೆಕೆಂಡು ಉಸಿರನ್ನ ಅಪೋಸಿಟ್ ನೋಸ್ಟ್ರಿಲಿಂದ ಬಿಡೋದು. ಹೀಗೆ ಸರಿಯಾಗಿ ಮಾಡಬೇಕು. ಪ್ರಾರಂಭದಲ್ಲಿ ಉಸಿರನ್ನ ಹೋಲ್ಡ್ ಮಾಡದೆ ಹಾಗೆ ಮಾಡಬೇಕು. ಆಮೇಲೆ ನಿಧಾನವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಉಸಿರನ್ನ ಹೋಲ್ಡ್ ಮಾಡಿ ಮಾಡ್ತಕ್ಕಂಥ ಅಭ್ಯಾಸವನ್ನು ಕಲಿಬೇಕು. ಇವೆಲ್ಲ ಪ್ರಾಣಾಯಾಮಗಳನ್ನ ಗುರುಗಳ ಮಾರ್ಗದರ್ಶನದಲ್ಲೇ ಕಲಿಬೇಕು. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಯೋಗ ಶಿಬಿರ ನಡೀತಾ ಇರ್ತದೆ. ವಿಭಿನ್ನ ಕಾಯಿಲೆ, ಬೇರೆ ಬೇರೆ ಕಾಯಿಲೆ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ತಾರೆ. B P, sugar, thyroid, arthritis, cholesterol ಇಂಥವರೆಲ್ಲ. ಆ ಶಿಬಿರದಲ್ಲಿ ಐದು ದಿವಸ ನಾವು ಹೇಳ್ಕೊಡೋ ಯೋಗಾಭ್ಯಾಸ, ಆಹಾರ ಪದ್ಧತಿಯನ್ನು ಅವರು ಸರಿಯಾಗಿ ಫಾಲೋ ಮಾಡಿದಾಗ ಆ ವಿಸ್ಮಯಕಾರಿಯಾಗಿರೋ ಬದಲಾವಣೆಗಳನ್ನು ಅವ್ರು ನಾವು ಅವರಲ್ಲಿ ನಾವು ಕಾಣ್ತೇವೆ. ಯಾಕಂದರೆ ಮನೇಲಾದರೆ ಅವ್ರು ಸ್ವಲ್ಪ ತಪ್ಪು ಅವು ಇವೆಲ್ಲ ಮಿಸ್ಟೇಕ್ಸ್ ಆಗ್ತವೆ. ಇಲ್ಲಾದರೆ ನಾವೇನು ಕೊಡ್ತೇವೆ ಅದನ್ನೇ ತಿನ್ನಬೇಕಾಗುತ್ತೆ, ನಾವು ಹೇಳಿರೋ ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಭಾಳ ಒಳ್ಳೆಯ ರಿಸಲ್ಟನ್ನು ಒಂದು ಐದು ದಿವಸದಲ್ಲಿ ಕಾಣ್ತೇವೆ. ಐದು ದಿವಸ ಇಲ್ಲಿ ಮಾಡಿ ಒಳ್ಳೆ ಸ್ವಚ್ಛಾಗಿ ಹೋಗಿರ್ತಾರೆ, ಮತ್ತು ಮನೆಗೆ ಹೋಗಿ ಅದೇ ರಾಗ ಅದೇ ಹಾಡಾಗ್ತದೆ. ಹಂಗಾಗಬಾರ್ದು. ಇಲ್ಲಿ ಕಲ್ತಿರೋದನ್ನು ಮನೆಗೆ ಹೋಗಿ ನಾವು ನಿಯಮಿತವಾಗಿ ಅಭ್ಯಾಸವನ್ನು ಮಾಡಿದ್ರೆ ಈ ಅರ್ಥರೈಟಿಸ್ ಅಷ್ಟೇ ಅಲ್ಲ, ಜೀವನದಲ್ಲಿ ಯಾವುದೇ ರೋಗ ಬರದಂತೆ ನಾವು ಆರೋಗ್ಯವಾಗಿ ಬದುಕ್ಬೋದು.
ಅದಕ್ಕೆ ಯೋಗನೇ ಅಂತಿಮವಾಗಿರುವ ಪರಿಹಾರ ಅರ್ಥರೈಟಿಸ್ ಸಮಸ್ಯೆಗೆ ಅಂತ ಹೇಳ್ಬೋದು. ಪಂಚಕರ್ಮ ಚಿಕಿತ್ಸೆ ಬಹಳ ಒಳ್ಳೆಯ ಒಂದು ಪರಿಹಾರ ಈ ಒಂದು ಪಂಚಕರ್ಮ ಚಿಕಿತ್ಸೆ ಅರ್ಥರೈಟಿಸ್ ಸಮಸ್ಯೆ ನಿವಾರಣೆ ಮಾಡಿಕೊಳ್ಳಿಕ್ಕೆ ಅಂತ ಹೇಳ್ಬೋದು. ಕೆಲವೊಂದಿಷ್ಟು ಔಷಧಿಗಳು ನಾವು ಆಶ್ರಮದಲ್ಲಿ ಕೊಡ್ತಾ ಇರ್ತೇವೆ ಅರ್ಥರೈಟಿಸ್ಗೆ, ಅದನ್ನು ಕೂಡ ಪ್ರಯೋಗ ಮಾಡ್ಬೋದು. ಪ್ರಾರಂಭಿಕ ಹಂತದಲ್ಲಿ ಇದಿದೆ ಅಂತ ಹೇಳಿದ್ರೆ ಮನೆಯಲ್ಲಿ ಕೆಲವೊಂದಿಷ್ಟು ಮನೆ ಮದ್ದುಗಳನ್ನು ಮಾಡ್ಕೊಳ್ಳೋದ್ರ ಮೂಲಕನೂ ಸರಿ ಮಾಡ್ಕೊಳ್ಬೋದು. ಎಳ್ಳೆಣ್ಣೆ ಮಸಾಜನ್ನು ನಿರಂತರವಾಗಿ ಮೂರು ತಿಂಗಳು ಮಾಡಬೇಕು. ಆಮೇಲೆ ಏನು ಮಾಡಬೇಕಂದ್ರೆ ಆಹಾರದಲ್ಲಿ ನಾಟಿ ಹಸುವಿನ ತುಪ್ಪ ಬೆಳಗ್ಗೆ ಸಂಜೆ ಒಂದು ಎರಡೆರಡು ಚಮಚ ಬಳಸಬೇಕು. ಆಮೇಲೆ ಆಹಾರಕ್ಕಿಂತ ಮೊದಲು ಒಂದೆರಡು ಚಮಚ ಹಸಿ ಶುಂಠಿ ರಸ, ಒಂದು ನಾಲ್ಕು ಚಮಚ ನಿಂಬೆಹಣ್ಣಿನ ರಸ, ಒಂದು ಆರು ಚಿಟಿಕೆ ಸೈಂಧವ ಲವಣ, ಆರು ಚಿಟಿಕೆ ಹಿಂಗು, ಇದನ್ನು ಹಾಕಿ ಸೇವನೆ ಮಾಡೋದ್ರಿಂದ ಆಮ ಏನಾಗ್ತದೆ, ವಾತ ಆಮ ಆಮ ವಾತ ಅನುಲೋಮಕವಾಗಿ ಸ್ವಚ್ಛವಾಗಿ ಆ ಆಮವಾತ ಏನಾಗ್ತದೆ ಜೀರ್ಣವಾಗಿ ಅಲ್ಲಿ ಶರೀರದಲ್ಲಾಗಿರ್ತಕ್ಕಂಥ ಜಾಯಿಂಟ್ಸ್ಗಳಲ್ಲಾಗಿರ್ತಕ್ಕಂಥ ಇನ್ಫ್ಲಮೇಷನ್ಗಳೇನಾಗ್ತವೆ ಅಂತ ಹೇಳಿದ್ರೆ ಕಮ್ಮಿ ಆಗ್ತಾ ಬರ್ತವೆ. ರೊಮಟೈಡ್ ಅರ್ಥರೈಟಿಸ್ನಲ್ಲೂ ಕೂಡ ಆಮವಾತದ ವಿಕಾರಗಳು ಹೆಚ್ಚಾಗಿರ್ತವೆ. ವಾತಪಿತ್ತ ವಿಕಾರದಿಂದಾಗಿ, ಕಫಜ ವಿಕಾರಗಳಿಂದಾಗಿ ಏನಾಗಿರುತ್ತೆ, ಅಲ್ಲಿ ಹಲವಾರು ತೊಂದರೆಗಳಾಗಿರ್ತವೆ. ಜೀರ್ಣಾಂಗ ವ್ಯವಸ್ಥೆ ಸ್ಟ್ರಾಂಗ್ ಆಯಿತು ಅಂದರೆ ಆ ಒಂದು ರೊಮಟೈಡ್ ಅರ್ಥರೈಟಿಸಿನ ಸಮಸ್ಯೆಗೆ ಒಂದು ಒಳ್ಳೆಯ ಪರಿಹಾರ ಸಿಗ್ತದೆ. ಅದಕ್ಕೆ ದೀಪ ದೀಪಕ ಪಾಚಕವಾಗಿ ಕೆಲಸ ಮಾಡ್ತಕ್ಕಂಥ ನಿಂಬೆ ರಸ, ಹಸಿ ಶುಂಠಿ ರಸ, ಹಿಂಗು ಮತ್ತು ಸೈಂಧವ ಲವಣ ಬಳಸೋದ್ರ ಮೂಲಕ ರಕ್ತದ ದೋಷಗಳನ್ನು, ರಕ್ತದ ಶುದ್ಧೀಕರಣವನ್ನು ಮಾಡೋದ್ರ ಜೊತೆಗೆ anti C C P, C R P, R A ಇವುಗಳನ್ನು ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಈ ಒಂದು manemaddu ಹೆಲ್ಪ್ ಮಾಡುತ್ತೆ. ಆಮೇಲೆ ಹೊಟ್ಟೆ ಶುದ್ಧಿಗಾಗಿ ಹರಳೆಣ್ಣೆ ಬೆಸ್ಟು. ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಎರಡು ಮೂರು ಚಮಚ ಹರಳೆಣ್ಣೆಯನ್ನು ಒಂದು ಗ್ಲಾಸ್ ಬಿಸಿನೀರಿಗೆ ಹಾಕಿ ಸೇವನೆ ಮಾಡ್ಬೋದು. ಅಥವಾ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಆರು ಗಂಟೆಗೆ ಒಂದು ಗ್ಲಾಸ್ ಬಿಸಿನೀರಲ್ಲಿ ಒಂದು ಎರಡು ಮೂರು ಚಮಚ ಹರಳೆಣ್ಣೆಯನ್ನು ಸೇವನೆ ಮಾಡೋದ್ರಿಂದ ಈ ರೊಮಟೈಡ್ ಅರ್ಥರೈಟಿಸಿನ ಸಮಸ್ಯೆನ ಪ್ರಾರಂಭಿಕ ಹಂತದಲ್ಲಿದ್ದರೆ ನಾವು ಮನೆಯಲ್ಲೇ ಗುಣ ಮಾಡ್ಕೊಳ್ಬೋದು. ಆತ್ಮೀಯರೇ, ಈ ಸಮಸ್ಯೆಗೆ ಪೇನ್ ಕಿಲ್ಲರ್ ಔಷಧಿಯನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಅದರಿಂದ ಸೈಡ್ ಎಫೆಕ್ಟ್ ಆಗಿ ಏನಾಗುತ್ತೆ, ಕಿಡ್ನಿ ಫೇಲ್ ಆಗ್ಬೋದು, ಹಾರ್ಟ್ಗೆ, ಲಿವರ್ಗೆ, ಕಿಡ್ನಿಗೆ, ಮೆದುಳಿಗೆ ತೊಂದರೆ ಆಗ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಸಮಸ್ಯೆಗೆ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಅದು ನಿಮಗೆ ಸರಿ ಅನಿಸಿದರೆ ayurveda ಚಿಕಿತ್ಸೆ, yoga ಚಿಕಿತ್ಸೆಯಿಂದ ನಿಮ್ಮ ಸಂಧಿವಾತದ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ತಮ್ಮ ಪ್ರೀತಿ, ವಿಶ್ವಾಸ, ತಮ್ಮ ಸಹಕಾರದ ಅಗತ್ಯತೆ ನಮಗಿದೆ. ಒಳ್ಳೆಯ ವಿಚಾರಗಳನ್ನು ನಾವು ಹರಡೋ ಜವಾಬ್ದಾರಿಯಲ್ಲೂ ಇದ್ದೇವೆ. ಯಾಕಂದರೆ ನಮ್ಮ ಆರೋಗ್ಯ ಹದಗೆಟ್ಟಂಗೆ ನಮ್ಮ ಮಕ್ಕಳ ಆರೋಗ್ಯ, ನಮ್ಮ ಮುಂದಿನ ಪೀಳಿಗೆಯ ಒಂದು ಆರೋಗ್ಯದ ಸಮಸ್ಯೆಗಳು ಆ ಒಂದು ಹೆಚ್ಚಾಗಬಾರ್ದು, ಅವುಗಳನ್ನು ನಾವು ತಡೆಗಟ್ಟಬೇಕು. ಮುಂದಿನ ಪೀಳಿಗೆಗೆ ನಮ್ಮ ದೇಶದ ಒಂದು ಮೂಲ ಸತ್ವವಾಗಿರ್ತಕ್ಕಂಥ ಯೋಗ ಮತ್ತು ayurveda ಪರಂಪರೆಯನ್ನು ತಿಳಿಸಿ ಹೋಗ್ಬೇಕಂದ್ರೆ ಈ ವಿಚಾರವನ್ನು ಪ್ರಚಾರ ಪ್ರಸಾರ ಮಾಡೋದು ನಮ್ಮ ಹೊಣೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಹೊಣೆಯನ್ನು ಹೊತ್ಕೊಳ್ಳೋದ್ರ ಮೂಲಕ ಮತ್ತು ಕರ್ನಾಟಕ ಮತ್ತು ಭಾರತವನ್ನು ಆರೋಗ್ಯವಂತ ಆಧ್ಯಾತ್ಮಿಕ ನೆಲೆನಾ ನೆಲೆನಾಡನ್ನಾಗಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.